ಕರ್ನಾಟಕ ರಾಜ್ಯದ ರೈತರೇ, ಕರ್ನಾಟಕ ರಾಜ್ಯಕ್ಕೆ ನಾವು ವಿದೇಶಿ ಸೇಬು ಹಣ್ಣಿನ ತಳಿಗಳನ್ನು ತರಿಸುತ್ತಿದ್ದೇವೆ. ಇಡೀ ಜಗತ್ತಿನಲ್ಲಿಯೇ ಸೇಬು ಹಣ್ಣಿನ ತಳಿಗಳಲ್ಲಿ ಶ್ರೇಷ್ಠವಾದ ತಳಿಯನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ತಂದಿದ್ದೇವೆ. ಹೋದ ವರ್ಷ ತರಿಸಿ ಹಾಕಿದಂತಹ ತಳಿಗಳು ಈಗಾಗಲೇ ಸೇಬು ಹಣ್ಣು ಕಾಯಿಗಳು ಹೂವುಗಳಾಗಿ, ಕಾಯಿಗಳಾಗಿ, ಪೀಸುಗಳಾಗಿ ಮಾರ್ಪಟ್ಟಿವೆ. ನಾವು ತರಿಸುತ್ತಿರುವ ತಳಿ ಇಡೀ ಪ್ರಪಂಚದಲ್ಲಿಯೇ ಇಡೀ ಪ್ರಪಂಚದಲ್ಲಿಯೇ ಹೆಸರುವಾಸ ಹೆಸರುವಾಸಿಯಾದಂತಹ ತಳಿಯಾಗಿರುತ್ತದೆ. ಈ ತಳಿಯ ಗಿಡಗಳು ಹಣ್ಣು ಬೆಳೆಗಾರರ ಸಂಘ, ಹಣ್ಣು ಬೆಳೆಗಾರರ ರೈತ ಸಂಘದಲ್ಲಿ ಮಾತ್ರ ಸಿಗುತ್ತವೆ. ನಮ್ಮ ಸೇಬು ಹಣ್ಣಿನ ಸಂಶೋಧನಾ ಕೇಂದ್ರವು ಇಂತಹ ತಳಿಯನ್ನು ಗುರುತಿಸಿ ಪ್ರಪಂಚದಲ್ಲಿರುವ ಏಳು ಸಾವಿರದ ಐನೂರು ಜಾತಿಯ ಸೇಬು ಹಣ್ಣಿನ ತಳಿಗಳಲ್ಲಿ ಅತಿ ಶ್ರೇಷ್ಠವಾದಂತಹ ತಳಿಯನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ತಂದಿದ್ದೇವೆ. ನಮ್ಮ ಪ್ರಯೋಗ, ನಮ್ಮ ವಿದೇಶಿ ಹಣ್ಣುಗಳು ಇಲ್ಲಿ ಬೆಳೆಯುತ್ತವೆ ಎನ್ನುತ್ತಕ್ಕಂತಹ ಪ್ರಯೋಗ ಕರ್ನಾಟಕ ರಾಜ್ಯದಲ್ಲಿ ಯಶಸ್ವಿಯಾಗಿದೆ. ಹಣ್ಣು ಬೆಳೆಗಾರರ ಸಂಘದ ಅಧ್ಯಕ್ಷನಾದ ನಾನು ಸಂಪೂರ್ಣವಾಗಿ ಘೋಷಣೆ ಮಾಡುತ್ತಿದ್ದೇನೆ, ಈ ನಮ್ಮ ತಳಿ ಅತ್ಯಂತ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೇಬು ಹಣ್ಣುಗಳನ್ನು ಕೊಡುವ ತಳಿಯಾಗಿರುತ್ತದೆ. ನಮ್ಮ ಸೇಬು ಹಣ್ಣಿನ ಸಂಶೋಧನಾ ಕೇಂದ್ರದಲ್ಲಿ ಯಶಸ್ವಿಯಾಗಿ ಈ ಸೇಬು ಹಣ್ಣಿನ ತಳಿಯನ್ನು ಪರೀಕ್ಷೆಗೆ ಒಳಪಡಿಸಿದ್ದೇವೆ. ಈ ತಳಿಯ ಹಣ್ಣುಗಳು ಪ್ರಪಂಚದಲ್ಲಿಯೇ ಅತ್ಯಂತ ಗುಣಮಟ್ಟದ ಸೇಬು ಹಣ್ಣಿನ ತಳಿಗಳಾಗಿದ್ದು, ರುಚಿಯಲ್ಲಿ, ಬಣ್ಣದಲ್ಲಿ, ತೂಕದಲ್ಲಿ ಮತ್ತು ಇಳುವರಿಯಲ್ಲಿ ಅತಿ ಹೆಚ್ಚು ಹಣ್ಣುಗಳನ್ನು ಈ ತಳಿ ಸೇಬು ಹಣ್ಣು ಗಿಡ ಕೊಡುತ್ತದೆ. ಕೇಂದ್ರ ಸರ್ಕಾರದ ವಿಜ್ಞಾನಿಗಳ ಸಹಕಾರ ಪಡೆದು, ಮೋದಿಯವರ ಸಹಕಾರ ಪಡೆದು ಈ ತಳಿಗಳನ್ನು ಕರ್ನಾಟಕ ರಾಜ್ಯಕ್ಕೆ ನಾವು ಆಮದು ಮಾಡಿಕೊಂಡಿದ್ದೇವೆ. ಹಣ್ಣು ಬೆಳೆಗಾರರ ಸಂಘದ ಅಧ್ಯಕ್ಷನಾದ ನಾನು ಘಂಟಾಘೋಷವಾಗಿ ಹೇಳುತ್ತೇನೆ, ಈ ಸೇಬು ಹಣ್ಣಿನ ತಳಿಗಳು ಯಾವುದೇ ಹವಾಮಾನ ಯಾವುದೇ ಹವಾಮಾನವನ್ನು ಎದುರಿಸಿ ಈ ಸೇಬು ಹಣ್ಣು ಬೆಳೆ ಕೊಡುವ ತಳಿಯಾಗಿರುತ್ತದೆ. ಇದು ಕರ್ನಾಟಕ ಒಂದೇ ಅಲ್ಲ, ಆಂಧ್ರ, ಮಹಾರಾಷ್ಟ್ರ ಎಲ್ಲಿ ಬೇಕಾದರೂ ಇಡೀ ದಕ್ಷಿಣ ಭಾರತದಲ್ಲಿ ಬೆಳೆ ಕೊಡುವ ತಳಿಯಾಗಿರುತ್ತದೆ. ಇಡೀ ಪ್ರಪಂಚದ ನೂರ ಐವತ್ತು ದೇಶಗಳು ಈ ತಳಿಯ ಗಿಡಗಳನ್ನು ತರಿಸಿಕೊಂಡು ಅವರು ಅಲ್ಲಿ ಬೆಳೆಯುತ್ತಿದ್ದಾರೆ.
Wow, this is Zimbabwe. Hey, guess what? Wambugu apples in Zimbabwe. Doing very nice in this farm, and you can see how big this place is called Chimvu. Oh, I don't remember the name well, but this is Zimbabwe, and you can see how big they are, and the trees are curling heavy. Look at that. Wow, wow, wow. Big ones, big. Have farmers who will keep to benchmark. Look at this. Their fruits are big, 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 big. And they are already ripe. They are crunching here in Zimbabwe. And you know what? As a master of crunch. <laughs> mm. Mm. <laughs> Wow, nice. So the trees are doing very well for that. Yes. And then the farmers are going around. They never believed that apples can do in Zimbabwe. Ah, but we are crunching. Look at this. I don't want to crunch this. This is going to the, to the market. <laughs> Wow. So this is the whole of this farm has the apples and has Wambugu apples. Come, we show them that one. Look at this. Wow. It's Zimbabwe. <laughs> And you have farmers who are enjoying crunching. Look at Mama. She's crunching.
I'm crunching it with the ambassador.
<laughs> Here in Zimbabwe. Oh, yes. Look at Gezi. Why are you eating so much? Yes, I want to talk about the soil here when you see the fruits are fruiting. So it doesn't matter the soil, doesn't matter the climate. This is sandy soil. Look at this Wambugu apples doing very well. This is Zimbabwe. My, remind me, sir?
Zimbabwe, Gutu Gutu district in Masvingo province.
Gutu? Gutu district. It's closer to Masvingo. Look at this. This is sandy soil. And the apples are doing very, very well. Look at this. This is sandy soil.
Yeah.
And Wambugu apples doing miraculous. So you have no reason not to plant and not to be to live well. Nutrition value, money on the tree.